ಪಾದಗಳಿಗೆ ನಮಸ್ಕರಿಸುತ್ತಾ, ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ಕೆ ವಿರೂಪಾಕ್ಷಪ್ಪ ಸಾಹೇಬ್ರೆ ಮತ್ತು ನಮ್ಮ ಸಮಾಜದ ಹಿರಿಯರು, ಬಿಜೆಪಿ ಮುಖಂಡರಾದಂಥ ಕೆ ಕರಿಯಪ್ಪನವರೇ ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕುರುಬ ಸಮಾಜದ ಜಿಲ್ಲಾ ಸಮಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ತಾಲೂಕಾ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಂಥ ನನ್ನೆಲ್ಲ ಸಮಾಜದ ಹಿರಿಯ ಮುಖಂಡರೇ, ಅಣ್ಣ ತಮ್ಮಂದಿರೇ, ಈ ಸಭೆ ಒಂದು ಮಹತ್ವವಾದಂಥ ಸಭೆ ಅಂತೇಳಿ ನಾನು ಭಾವಿಸಿದ್ದೇನೆ. ಈ ಸಭೆಗೆ ತಾವೆಲ್ಲರೂ ಬಂದಿರತಕ್ಕಂಥದ್ದು ಇದೊಂದು ಕುರುಬ ಸಮಾಜದ ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಳ್ತಕ್ಕಂಥ ಸಭೆ ಅಂತೇಳಿ ತಾವೆಲ್ಲರೂ ಕೂಡ ಬಂದಿದ್ದೀರಿ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂದ್ರೆ ಈ ಸಭೆಗೆ ಇನ್ನೂ ಬರಬೇಕಾಗಿತ್ತು. ಈ ಸಭೆಗೆ ತಿಳುವಳಿಕೆ ಕೊಡ್ತಕ್ಕಂಥದ್ರಲ್ಲಿ ಏನಾದರೂ ಚೂರು ಹಿಂದೆ ಬಿದ್ದಿದ್ದೀರಿ ಏನೋ ಅಂತೇಳಿ ಅನಿಸ್ತಾ ಇದೆ. ಯಾಕಂದ್ರೆ ಈ ಕಲ್ಯಾಣ ಮಂಟಪ ಸಾಕಾಗಬಾರ್ದಾಗಿತ್ತು. ಇರಲಿ, ಇಲ್ಲಿ ಈ ಸಭೆಯ ಅಧ್ಯಕ್ಷತೆಯ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಿ. ಅವ್ರಿಗಿಂತ ಇಲ್ಲಿ ಮುಂದುಗಡೆ ತಾವೆಲ್ಲ ಕೂತಿದ್ದೀರಿ, ಅವರ ಜವಾಬ್ದಾರಿ ಬಹಳ ಮುಖ್ಯ. ಈ ಸಮಾಜವನ್ನ ಒಂದು ಸದೃಢವಾಗಿ ಕಟ್ಟಬೇಕು ಅಂತಂದ್ರೆ ನಿಮ್ಮೆಲ್ಲರ ಸಹಾಯ ಸಹಕಾರ ಬಹಳ ಅವಶ್ಯಕ ಕೂಡ. ಇವತ್ತು ನಾವು.